ನಮಸ್ತೆ ಎಲ್ಲರಿಗೂ. ಇವತ್ತು ಹೂವು ತೋರಿಸ್ಕೊಂಡು ನಾನು ಇವತ್ತು ಎಲ್ಲೋಗಿದ್ದೆ, ಏನು ಮಾಡಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಎಲ್ಲ ಸ್ಕಿಪ್ ಮಾಡಿದೆ ನೋಡಿ. ವಿಡಿಯೋಗಳು ಇಷ್ಟ ಆಯಿತು ಅಂದರೆ ನೀವು ಶೇರ್ ಕಮೆಂಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನಾನು ಚಾನಲ್ಗೆ ಬಂದು ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತೀನಿ. ನೋಡಿ, ಇದು ರೈನ್ ಲಿಲ್ಲಿ ಹೂವು ಆಗೋಗಿರುತ್ತಲ್ಲ, ಅವನ್ನೆಲ್ಲ ತೆಗೆದುಬಿಡ್ಬೇಕು. ತೆಗೆದ್ರೆ ಮತ್ತೆ ಹೊಸ ಮೊಗ್ಗು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮಳೆ ಬಂದಾಗ ಮಾತ್ರ ಅರಳುತ್ತೆ, ಇಲ್ಲಾಂದರೆ ನೀರು ಸ್ಪ್ರೇ ಮಾಡಿದ್ರೂ ಮಳೆ ಬಂದಾಗ ಅರಳದಷ್ಟು ಅಲ್ಲದೆ ಇದ್ರೂ ಅಲ್ಲೊಂದು ಇಲ್ಲೊಂದು ಹೂವಂತೂ ಬಿಡುತ್ತೆ. ನೀವು ಆ ಥರನೂ ಮಾಡ್ಕೋಬೋದು. ಮಳೆಗಾಲ ಇಲ್ಲದಾಗ ನೀರು ಸ್ಪ್ರೇ ಮಾಡಿದರೆ ಮಳೆ ಥರ ಆವಾಗ ಹೂವನೂ ಅರಳುತ್ತೆ ಇವು. ನಾನು ಎಷ್ಟೋ ಸರಿ ಆ ಥರ ಮಾಡಿ ನಿಮಗೆ ವಿಡಿಯೋ ಶೇರು ಮಾಡಿದ್ದೀನಿ. ಇಲ್ಲಿ ದಾಸವಾಳದ ಕಟಿಂಗು ಅದು ರಿಪಾಟ್ ಮಾಡಿದ್ನಲ್ಲ, ಅವೆಲ್ಲ ಚೆನ್ನಾಗಿ ಸೆಟ್ಟಾಗಿದ್ದಾವೆ. ಆಮೇಲೆ ಇದು ನೋಡಿ ಸಣ್ಣದಾಗಿ ಬಿಡುತ್ತೆ ಪಿಂಕು, ಅದು ರಾಯಚೂರವ್ರು ಕೊಟ್ಟಿದ್ದು. ದೊಡ್ಡದಾಗಿ ಬಿಡೋದು ನಮ್ಮ ಗಾರ್ಡನಲ್ಲಿತ್ತೆ, ನಾವು ಅವ್ರಿಗೆ ಒಬ್ರಿಗೊಬ್ಬರು ಬದಲಾಯಿಸ್ಕೊಂಡಿದ್ದಾಯ್ತು ಅವು. ಆಮೇಲೆ ಇದು ಒಂದು ನಾಟಿದು ದಾಸವಾಳ, ಅದು ಅರಳಿತ್ತು. ತುಂಬ ಮಳೆ ಬಂದು ಇದಾಗಿರೋದಕ್ಕೆ ಹೂವಿನ ಕಲರು, ಸೈಜು, ಆಮೇಲೆ ಎಲೆಗಳು ಶೈನಿಂಗ್ ಅಂತೂ ಎಷ್ಟು ಚೆನ್ನಾಗಿದೆ ಅಂತ. ನಾವು ಎಷ್ಟೇ ಸ್ಪ್ರೇ ಮಾಡಿ ಏನೇ ಮಾಡಿದ್ರೂ ಈ ಥರ ಕಲರು ಹೂವಿಂದು, ಆಮೇಲೆ ಎಲೆಗಳ ಮೇಲೆ ಶೈನಿಂಗ್ ಬರಲ್ಲ, ಅಷ್ಟು ಚೆನ್ನಾಗಿತ್ತು. ಎಷ್ಟು ಡಾರ್ಕ್ ಇರುತ್ತೆ ಹೂವು, ಅದ್ರ ಕಲರ್ಕಿನ್ನ ಜಾಸ್ತಿ ಇರುತ್ತೆ. ಇದು ಒಂದು ಎಲ್ಲೋ ಅರಳಿದೆ. ಎಲ್ಲೋ ಮೇಲೆ ಸ್ವಲ್ಪ ಲೈಟಾಗಿ ಮೆರೂನ್ ಕಲರ್ ಕಾಣಿಸ್ತಾ ಇತ್ತು. ಯಾವಾಗಲೂ ಈ ಥರ ಕಾಣಿಸ್ತಾ ಇರಲಿಲ್ಲ, ಬರೀ ಎಲ್ಲೋ ಅರಳೋದು. ಈ ಸರಿನೇ ಮಳೆ ಬಂದಿರೋದಕ್ಕೋ ಅಥವಾ ಏನಕ್ಕೋ ಅದು ಒಂಚೂರು ಡಬಲ್ ಕಲರ್ ಥರ ಕಾಣಿಸ್ತಾ ಇತ್ತೆ. ಅದಕ್ಕೆ ಅದನ್ನು ಹಂಗೆ ನಿಮಗೆ ತೋರಿಸ್ದೆ. ಅದು ಹೊಸ್ದಾಗಿ ಬಿಟ್ಟಿರೋದು ಅದು ಎಲ್ಲೋ ಕಲರು. ಇದೊಂದು ಡಬಲ್ ಪೆಟಲ್ ಈ ಕಡೆ ಇಟ್ಮೇಲೆ ಇದನ್ನು ಇವಾಗ ಅರಳುತ್ತೆ. ಯಾಕೆಂದರೆ ಆ ಹೂವು ಒಂದು ಸ್ವಲ್ಪ ದೊಡ್ಡದಾಗಿ 2-3 ದಿನಕ್ಕೆ ಅರಳೋ ಹೂವನ್ನ ಕಚ್ಬಿಡೋದಲ್ವ, ಅದರಿಂದ ಇಲ್ಲೆಲ್ಲ ನಾನು ಚೇಂಜ್ ಮಾಡಿರೋದು ಗೊತ್ತು ನಿಮಗೆ. ಅಳಿಲಿನ ಕಾಟಕ್ಕೆ ಇಲ್ಲಿರೋ ದಾಸವಾಳ ಎಲ್ಲ ಚೇಂಜ್ ಮಾಡಿ ಅಲ್ಲಿರೋ ಕಣಗಿಲೆ ಗಿಡ ಇಲ್ಲಿಟ್ಟು, ಇಲ್ಲಿರೋ ದಾಸವಾಳ ಅಲ್ಲಿಟ್ಟಿದ್ದೀನಿ. ಆದ್ರೂ ಅದ್ರ ಕಾಟ ಅವಾಗವಾಗ ಇದ್ದೇ ಇರುತ್ತೆ. ಆದರೂ ಇವಾಗ ಆಪಿ ಸಾಯಂಕಾಲದವರೆಗೂ ಇರೋದು ರೂಢಿ ಮಾಡ್ಕೊಂಡಿದ್ದೆ, ಅದರಿಂದ ಸ್ವಲ್ಪ ಪರವಾಗಿಲ್ಲ, ಪೂರ್ತಿ ತಪ್ಪಿಲ್ಲ, ಪರವಾಗಿಲ್ಲ. ಇದು ಸ್ವಲ್ಪ ಚಿಕ್ಕ ಮರಿ ಅಲ್ವಾ ಇನ್ನೂ, ಅದು ಅಲ್ಲೇ ಅಲ್ಲೇ ಹೋಗಿ ಮಲಗಿಬಿಟ್ಟಿರುತ್ತೆ. ಮಲಗಿದಾಗ ಆ ಕೆಲಸ ಮಾಡ್ತವೆ ಅಳಿಲ್ಗಳು. ಇನ್ನೊಂಚೂರು ದೊಡ್ಡದಾದರೆ ಅದು ಸರಿ ಹೋಗ್ಬಿಡುತ್ತೆ, ಪೂರ್ತಿ ಹೂವು ಸಿಗುತ್ತೆ ನನಗೆ ಅಂತ ಅಂದ್ಕೊಂಡಿದ್ದೀನಿ. ಇದು ಈ ಕಡೆ ನಾನು ಇದು ಕಟಿಂಗಿಂದ ಬೆಳೆಸಿರೋದು ಸಿಂಗಲ್ ಪೆಟಲು, ಅದು ಅರಳಿದಾವೆ ಈ ಸರಿ. ಆಮೇಲೆ ಅಲ್ಲಿ ಟಬ್ಬಲ್ಲೆಲ್ಲ ನಾನು ಬಳ್ಳಿ ತರಕಾರಿಗಳು ಹಾಕಿದ್ದೀನಿ. ಇಲ್ಲಿ ಎರಡು ಮಾತ್ರ ದಾಸವಾಳ ಈ ಸೈಡ್ ಇದೆ, ಜಾಗ ಇಲ್ಲದೆ ಇಟ್ಟಿದ್ದೀನಿ. ನೋಡಿ, ಸಾಮಂತಿಗೆಗಳು ಆಗಲೇ ಮೊಗ್ಗಾಗ್ತಾ ಇದ್ದಾವೆ. ಪಿಂಕ್ ಮಾತ್ರ ಮೊಗ್ಗಾಗ್ತಾ ಇದ್ದಾವೆ, ಇನ್ನು ಮಿಕ್ಕಿದ್ವು ಇಲ್ಲ. ಮಳೆ ಬಂದ ತಕ್ಷಣ ಗಿಡಗಳೆಲ್ಲ ಚೆನ್ನಾಗಾಗುತ್ತೆ. ಆಮೇಲೆ ನಾನು ಸಾಮಂತಿಗೆ ಮಳೆಯಲ್ಲೇ ಇಟ್ಟಿದ್ದೀನಿ, ಅಂದರೆ ನೀರು ಮಾತ್ರ ಯಾವುದ್ರಲ್ಲೂ ನಿಂದ್ರಂಗೆ ನೋಡ್ಕೊಳ್ತೀನಿ. ತಿರ್ಗಾ ಬೆಳಗ್ಗೆ ಬಂದು ನೋಡ್ತೀನಿ ಯಾವುದ್ರಲ್ಲೂ ನೀರು ನಿಂತಿದೆಯಾ ಅಂತ. ನೀರೆಲ್ಲೂ ನಿಂದ್ರಲ್ಲ, ಯಾಕೆಂದರೆ ವರ್ಷ ವರ್ಷ ರೀಪಾಟ್ ಮಾಡ್ಕೊಂಡು ನಾವು ಹೋಲೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀವಲ್ಲ, ಅದರಿಂದನೇ ನಾವು ವರ್ಷಕ್ಕೊಂದ್ಸರಿ ಸಾಮಂತಿಗೆ ಗಿಡಗಳು ರೀಪಾಟ್ ಮಾಡ್ಕೋಬೇಕು. ಹೋಲೆಲ್ಲ ಕ್ಲೀನ್ ಮಾಡಿ ಪಾಟ್ಗಳೆಲ್ಲ ಕ್ಲೀನ್ ಮಾಡಿ ಇಡೋದ್ರಿಂದ ಮಳೆಗಿಟ್ಟಾಗಲೂ ಅವೇನೂ ಆಗಲ್ಲ, ಸಾವಂತಿಗೆ ಗಿಡಗಳು ಚೆನ್ನಾಗೇ ಬೆಳೀತವೆ. ಆಮೇಲೆ ಇಲ್ಲೆಲ್ಲ ನಾನು ಸ್ವಲ್ಪ ಕಟಿಂಗ್ ಇಟ್ಟಿದ್ದೀನಿ, ಅವು ಬೆಳೀತವೆ, ನಿಧಾನವಾಗಿ ಬೆಳೆಯುತ್ತೆ, ಸ್ವಲ್ಪ ಲೇಟು ಕಟಿಂಗು. ಆಮೇಲೆ ಒಂದೊಂದು ಚೂರು ಹಣ್ಣೆರ್ದಿರುತ್ತೆ ಎಲೆಗಳು, ಅವನ್ನ ಡೈಲಿ ತೆಗೆದುಬಿಡ್ತೀನಿ ನಾನು ಕಟಿಂಗ್ ಇಟ್ಟಿರೋಲ್ಲಿ. ಆಮೇಲೆ ಇವು ಸ್ವಲ್ಪ ಆಗಲೇ ಬುಷಿಯಾಗಿ ಬೆಳೆದಿರೋವನ್ನೆಲ್ಲ ಕೆಳಗಡೆ ಎಲೆಗಳೆಲ್ಲ ತೆಗಿತಾ ಇರ್ತೀನಿ. ಸಾವಂತಿಗೆ ಗಿಡ ಕೆಲಸ ಮಾತ್ರ ತಿಂಗಳಿಗೊಂದ್ಸರಿ ಕಂಪಲ್ಸರಿ ಇರುತ್ತೆ. ಅದರಿಂದ ನಾನು ಗಿಡಗಳು ಚೆನ್ನಾಗಿದ್ದಾವೆ ಅನಿಸಿದೆ ನೋಡಿ. ಇದು ಕಟಿಂಗು ಮೊನ್ನೆ ತೋರಿಸಿದ್ದೆ ನಿಮಗೆ. ಆ ಕಟಿಂಗು ಇವಾಗ ಚಿಗುರಿರೋದು ಆ ಕಡೆ ಈ ಕಡೆ ಕಟ್ ಮಾಡಿದ್ದು ಕೂಡ ತೋರಿಸಿದ್ದೀನಿ. ಆಮೇಲೆ ಇದು ಗಲಾಟೆ ಹೂವಿನ ಬೀಜ ನಾನು ತೊಗೊಂಬಂದು ಹಾಕಿದ್ದೀನಿ, ಬಂದಿದ್ದಾವೆ ಸಸಿಗಳು. ಅವು ಒಂದೇ ಕಡೆ ಬಿಟ್ಬಿಟ್ಟಿದ್ದೀನಿ, ಯಾಕೆಂದರೆ ಚಿಕ್ಕ ಸಸಿಗಳು ಎತ್ತಿ ಅಲ್ಲಿಟ್ಟರೆ ಬರ್ತಾವೋ ಇಲ್ಲ ಅನ್ನೋದಕ್ಕೆ ಅದರಲ್ಲೇ ಎಷ್ಟು ಬರುತ್ತೋ ಬರಲಿ ಅಂತ. ಇದು ದ್ರಾಕ್ಷಿ ಗಿಡ ನಾನು ಕಟಿಂಗ್ ಇಟ್ಟಿದ್ನಲ್ವ, ಅದು ಚೆನ್ನಾಗಿ ಬಂದಿದೆ. ಇದೊಂದು ರೀಪಾಟ್ ಮಾಡ್ಕೋಬೇಕು, ಇನ್ನೊಂಚೂರು ಬೆಳೀಲಿ ಅಂತ ಬಿಟ್ಟಿದ್ದೀನಿ ನಾನು. ಈ ಥರ ಗಾರ್ಡನ್ ಇವಾಗ ಮಳೆ ಬಂದಾದಮೇಲೆ ಗ್ರೀನ್ ಗ್ರೀನ್ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹೀರೆಕಾಯಿ ಬಳ್ಳಿ ಅದು ಹಬ್ತಾ ಇದೆ. ಆಮೇಲೆ ಇಲ್ಲೆಲ್ಲ ಸ್ವಲ್ಪ ಪಾಟ್ಗಳು ಇಟ್ಟಿದ್ದೀನಿ, ಅವನ್ನೆಲ್ಲ ಸ್ವಲ್ಪ ಬದಲಾಯಿಸ್ತಿರ್ತೀನಿ ಅವಾಗವಾಗ. ಇದನ್ನು ನಾ ವಿಡಿಯೋ ಮಾಡಿ ಸ್ವಲ್ಪ ದಿನಕ್ಕೇ ಅಲ್ಲಿ ಚಿಕ್ಕ ಲೋಟದಲ್ಲಿರೋದು ಅಳಿಲು ಹತ್ತಕ್ಕೋಗಿ ಬೀಳಿಸಿ ಅದು ಕೆಳಗಡೆ ಇಟ್ಟಿರೋದು ಚಿಕ್ಕದು ಪಾಟ್ ಥರ ಇದ್ದಿದ್ದು ಮಣ್ಣಿಂದ ಒಡೆದೋಯ್ತು. ಈ ಥರ ಆಗ್ತಾಯಿರುತ್ತೆ ಒಂದೊಂದು ಸರಿ. ಆವಾಗ ಅದ್ರಾಗಿರೋ ಕಟಿಂಗ್ ಕೂಡ ವೇಸ್ಟ್ ಆಗ್ಬಿಡುತ್ತೆ ನನಗೆ. ನಾನಿಲ್ಲಿ ದಾಸವಾಳದ ಕಟಿಂಗ್ ಇಟ್ಟಿದ್ದೆ, ರೀಪಾಟ್ ಮಾಡ್ಕೋವಾಗ ಕಟ್ ಮಾಡಿದ್ದು ಒಂದೊಂದು ಇಟ್ಟಿದ್ದೀನಿ. ಅವು ಸ್ವಲ್ಪ ಚಿಗುರಿದಾವೆ, ಒಂದು ಬಂದಿದ್ದಾವೆ, ಒಂದು ಚಿಗುರಿಲ್ಲ. ಆಮೇಲೆ ಇದನ್ನು ತೋರಿಸಿದ್ದೆ ನಿಮಗೆ. ಇವತ್ತು ಹೂವು ಅರಳಿದೆ ನೋಡಿ, ಅದು ಹೂವು ಮೇಲ್ಗಡೆ ಮೊಗ್ಗಿದೆ, ಕೆಳಗಡೆ ಹೂವು ಅರಳಿದೆ, ನೋಡೋಕೆ ಖುಷಿ ಆಯಿತು. ಇದನ್ನೆಲ್ಲ ನೋಡ್ಕೊಂಬಿಟ್ಟು ನಾವು ಮಧ್ಯಾಹ್ನ ಇವರು ನಮ್ಮ ಫ್ರೆಂಡ್ ಬಂದರು, ಅವರು ನಾನು ಎಲ್ಲೋದ್ವಿ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಿ ಸೈಡಲ್ಲಿ ನಾನು ಯಾವುದೋ ಗಿಡ ಬೀಜ ಹಾಕಿದ್ದೀನಿ, ಬರ್ತಾಯಿದೆ. ನೋಡಿದ್ರೆ ಬೆಟ್ಟತಾವ್ರೆ ಅನಿಸುತ್ತೆ, ನೋಡಬೇಕು. ಬೆಟ್ಟತಾವ್ರೆ ಹಳೇದಿತ್ತಲ್ಲ, ಅದು ಹೋಯ್ತು ನನ್ನ ಹತ್ರ. ಮಲ್ಲಿಗೆ ಗಿಡನೂ ಚೆನ್ನಾಗಿ ಚಿಗುರ್ಕೊಂಡಿದೆ ಇದು 2-3 ಕಡೆ. ಆ ಕಡೆ ಕಡ್ಡಿ ಪರವಾಗಿ ಗ್ರೀನೇನೋ ಇದೆ, ಆದರೆ ಅದು ಚಿಗುರು ಬಂದಿಲ್ಲ. ಆದರೂ ಇವಾಗ ತಕ್ಷಣಕ್ಕೆ ತೆಗಿಯಲ್ಲ ನಾನು, ನಿಧಾನವಾಗಿ ಒಂದೊಂದು ಸರಿ ಚಿಗುರು ಬಂದರೂ ಬರುತ್ತೆ. ಯಾವುದೇ ಕಟಿಂಗ್ ಆಗಲಿ ಒಂದು 10 ದಿನ ತಿಂಗಳು ನೋಡಿಬಿಟ್ಟು ತೆಗಿಬೇಡಿ. ಒಂದೊಂದು ಸರಿ 1.5 ತಿಂಗಳು 2 ತಿಂಗಳೇ ಬರುತ್ತೆ ನೋಡಿ. ಇದು ಮಹೇಶನ ಮನೆ ಬಂದಿದ್ದೀವಿ ನಾವು. ಮಹೇಶ್ ಅವ್ರ ಮನೆ ರೋಡಲ್ಲಿ ಒಂದು ಸಂಪಿಗೆ ಗಿಡ ಇದೆ, ದೊಡ್ಡದಾಗಿದೆ, ಬೆಳೆದಿದೆ. ಅವ್ರ ಮಾಡಿ ಮೇಲೆ ಸಿಗುತ್ತೆ, 3ನೇ ಮಾಡಿ ಇದು, ಅಲ್ಲಿ ಸಿಗುತ್ತೆ. ಅಲ್ಲಿ ನಾನು ಇವಾಗ ಏರ್ ಲೇರಿಂಗ್ ಮಾಡ್ತಾಯಿದ್ದೀನಿ. 3 ಕಡೆ ಏರ್ ಲೇರಿಂಗ್ ಮಾಡಿದೆ ಅವತ್ತು ಯಾಕೆಂದರೆ ನಾವು ರಾಯಚೂರವ್ರಿಗೊಂದು ಬೇಕು ಅಂತ ಹೇಳಿದ್ರು, ಅವ್ರಿಗೊಂದು, ನಮ್ಮ ಫ್ರೆಂಡ್ಗೊಂದು, ನಮಗೊಂದು. ಮಹೇಶಂಗೆ ಅದರ ಅವಶ್ಯಕತೆಯೇ ಇಲ್ಲ, ಅವ್ರಿಗೆ ಹೂವನೇ ಜಾಸ್ತಿ ಸಿಗುತ್ತೆ. ನಾನೊಂದು ಇದು ಹೂವು ತುಂಬ ಚೆನ್ನಾಗಿತ್ತು, ಒಂದು ಸರಿ ಹೋದಾಗ ಹೂವು ಕೊಟ್ಟಿದ್ದರು, ಅದರಿಂದ ನಾನು ಅದನ್ನು ಏರ್ ಲೇರಿಂಗ್ ಮಾಡೋಣ ಅಂತ. ಅಂದರೆ ಹೋಗೋವಾಗ ಏರ್ ಲೇರಿಂಗ್ ಮಾಡಬೇಕು ಅನ್ನೋದೇನು ಐಡಿಯಾ ಇರಲಿಲ್ಲ. ಅಲ್ಲೋಗಿ ನಾವು ಗಾರ್ಡನ್ ನೋಡ್ಬೇಕಾದ್ರೆ ನಮಗೆ ಆ ಥರ ಐಡಿಯಾ ಬಂದು ಮಾಡ್ತಾಯಿದ್ದೀನಿ. ನಾನು ನಮ್ಮ ಗಾರ್ಡನಲ್ಲಿ ಮಾಡಿರೋ ಗಿಡ ನೋಡ್ಸಿದ್ದೀನಿ ನೋಡಿ. ನೆಲದಲ್ಲಿ ಬಿಟ್ಟರೆ ಎಲೆಗಳು ಎಷ್ಟು ಹೆಲ್ದಿಯಾಗಿದೆ, ಆಮೇಲೆ ರೆಂಬೆಗಳು ಎಷ್ಟು ರಸಭರಿತವಾಗಿದ್ದಾವೆ ಅಂದರೆ ಆ ಚರ್ಮ ಎಷ್ಟು ಬೇಗ ಬಂದ್ಬಿಡ್ತು ತೆಗೆದಾಗ, ಆ ಥರ ಆಯಿತು. ಅಂದರೆ ಗಾಳಿ ಬರ್ತಾಯಿತ್ತು. ಮೂರನೇ ಮಾಡಿ ಅಲ್ವಾ, ಇನ್ನು ಮೂರನೇ ಮಾಡಿ ಇನ್ನೂ ಗಾಳಿ ಜಾಸ್ತಿ ಆಗ್ತಾಯಿತ್ತು. ಗಿಡ ಎಷ್ಟು ಶೇಕ್ ಆಗ್ತಾಯಿತ್ತು. ಹಿಡ್ಕೊಂಡು ಅದನ್ನು ಮಾಡಿದ್ವಿ. ಅಂದರೆ ಸಹಾಯ ಮಾಡಿದ್ರು ನನಗೆ ಮಹೇಶು, ವಿಡಿಯೋ ತೆಗ್ದ. ಆಮೇಲೆ ನಮ್ಮ ಫ್ರೆಂಡು ಅವರು ನನಗೇನು ಬೇಕೋ ಅದನ್ನು ಕವರ್ ಕಟ್ಟೋದು, ದಾರ ಕೊಡೋದು, ಆ ಮಣ್ಣು ಮಿಕ್ಸಿಂಗ್ ಮಾಡಿರೋದು ಕೊಡೋದು, ಅದೆಲ್ಲ ಮಾಡಿದ್ರು. ಅದರಿಂದ ಮೂರು ಕಡೆಯೂ ಕಟ್ಟಿದ್ವಿ. ಸುಮಾರು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಜಾಸ್ತಿನೇ ಆಯಿತು ಅನಿಸುತ್ತೆ, ನಾವು ಟೈಮ್ ನೋಡಲಿಲ್ಲ. ಈ ಥರ ಮಾಡಿದ್ವಿ. ಗಿಡ ಎಷ್ಟು ಹೆಲ್ದಿಯಾಗಿದೆ ಅಂತ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ದೊಡ್ಡ ಮರ ಇದು. ಈ ಸರಿ ಹೋಗಿ ಅಲ್ಲಿ ಮರಕ್ಕೆ ಕಟ್ಟಿ ಬಂದಿದ್ವಿ. ನೋಡೋಣ, ಅದು ಸಕ್ಸಸ್ ಆದಮೇಲೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕಟ್ ಮಾಡ್ಕೊಂಡು ತಂದರೆ ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಅವು ಕವರು ಮಹೇಶನ ಹತ್ರ ಇಸ್ಕೊಂಬಿಟ್ಟು ದಾರನೂ ಇಸ್ಕೊಂಡು ಆಗಿಂದಾಗಲೇ ಬಂದಿದ್ದ ಐಡಿಯಾ ಇದು. ಆವಾಗಲೇ ಕೆಲಸ ಮಾಡಿದ್ವಿ. ಹೆಂಗೋ ಮಳೆ ಬರ್ತಾ ಇರುತ್ತಲ್ಲ, ಗಿಡ ದೊಡ್ಡದಾಗಿದೆ, ಬಂದರೆ ಬರುತ್ತೆ, ಇಲ್ಲ ಅಂದರೆ ಇಲ್ಲ, ನೋಡೋಣ ಪ್ರಯತ್ನ ಪಡೋಣ ಅಂತ ಮಾಡಿದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಅವತ್ತೇನು ಕೆಲಸ ಇರಲಿಲ್ಲ ಅಂತ ಅವ್ರು ಬಂದಿದ್ರಲ್ವ, ಅವನಿಗೂ ಹುಷಾರಿರಲಿಲ್ಲ ಅಂತ ತುಂಬ ದಿನ ಆಗಿತ್ತು, ಫೋನು ಮಾಡಿರಲಿಲ್ಲ, ಬಂದೂ ಇರಲಿಲ್ಲ. ಆಮೇಲೆ ಫೋನ್ ಮಾಡಿದಾಗ ಮನೇಲಿದ್ದೀನಿ ಇನ್ನೂ ರಜದಲ್ಲಿ ಅಂದ. ಅದಕ್ಕೆ ಸರಿ ಅಂತ ಹೋಗಿ ಮಾತಾಡ್ಸ್ಕೊಂಬರೋಣ ಅಂತ ಹೋಗಿದ್ದು. ಆದರೆ ಈ ಕೆಲಸ ಆಯ್ತು ಅವತ್ತು. ಆಮೇಲೆ ಇನ್ನೊಂದು ದಿನ ಮೊದಲೇ ನಾನು ಈ ವಿಡಿಯೋ ಮಾಡೋಕ್ಕಿಂತ ಮೊದಲೇ ಅವನು ವಿಡಿಯೋ ಕಳಿಸಿದ್ನಲ್ಲ, ಅದನ್ನು ತೋರಿಸ್ತೀನಿ ನೋಡಿ. ನಮ್ಮ ಫ್ರೆಂಡು ಮಣ್ಣು ಎತ್ತು ಕೊಡ್ತಾಯಿದ್ದಾರೆ ನನ್ನ ಕವರೆಲ್ಲ ಕಟ್ಟಾದಮೇಲೆ. ಈ ಥರ ಇಬ್ಬರು ಮೂವರು ಇದ್ದರೆ ಮಾತ್ರ ಏರ್ ಲೇರಿಂಗ್ ಬೇಗನೆ ಕಟ್ಬೋದು. ಅದಕ್ಕಾಗಿ ಅವತ್ತು 3 ಕಟ್ಟಿದ್ವಿ ನಾವು. 3 ಕಟ್ಬಿಟ್ಟು ಬಂದಿದ್ದೀವಿ ಕೈ ಸಿಗೋದ್ರಲ್ಲಿ. ಅದು ಇನ್ನೂ ಹೆಂಗಿದೆಯೋ ಗೊತ್ತಿಲ್ಲ. ಅದಾದಮೇಲೆ ಸಕ್ಸಸ್ ಆದರೆ ಅವನಿಗೆ ವಿಡಿಯೋ ಮಾಡಿ ಕಳಿಸು ಅಂತ ಹೇಳಿದ್ದೀನಿ. ಅದು ಏನಾದ್ರು ಸಕ್ಸಸ್ ಆಗಿ ಬೇರೆಲ್ಲ ಕಾಣಿಸ್ತಾ ಇದ್ದಾಗ ನಾನು ಹೋಗಿ ಅದನ್ನು ಕಟ್ ಮಾಡ್ಕೊಂಡು ತೊಗೊಂಬರ್ತೀನಿ. ಈ ಥರ ನಾವು ಹೋದಲ್ಲಿ ಯಾವ್ದಾದ್ರು ನಮ್ಮ ಗಿಡ ಚೆನ್ನಾಗಿದೆ ಅಂತ ನಮ್ಗೆ ಅವ್ರು ಗೊತ್ತಿದ್ದರೆ, ಮಾಡಿದರೆ, ಅಥವಾ ಅನುಕೂಲ ಆದರೆ ಕಟ್ಟೋಕ್ಕೆ ಅನುಕೂಲ ಇದ್ದರೆ ಈ ಥರ ಏರ್ ಲೇರಿಂಗ್ ಮಾಡ್ಕೊಂಡು ನಾವು ಹೊಸ ಗಿಡ ತಯಾರು ಮಾಡ್ಕೋಬೋದು ನೋಡಿ. ಈ ಥರ ನಾನು ನೋಡಿಸಿದ್ದೀನಿ ಹೋದ ಸರಿ. ಅದು ಒಳಗಡೆ ಗಾಳಿ ಹೋಗಿರುತ್ತೆ, ನಾವು ಮಣ್ಣು ಹಾಕೋವಾಗ ಆವಾಗ ಆ ಗಾಳಿ ಎಲ್ಲ ಈಚೆ ತೆಗೆದ್ಬಿಟ್ಟು ಒಳಗಡೆ ಗಾಳಿ ಹೋಗದಂಗೆ ಚೆನ್ನಾಗಿ ಟೈಟಿಗೆ ಕಟ್ಟಬೇಕು. ಅವಾಗ ಕಟ್ಟಿದ್ರೇ ಅದು ಸಕ್ಸಸ್ ಆಗುತ್ತೆ. ಕಟ್ಟಿದ ಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ನೋಡಿದ್ರೆ ಅದರಲ್ಲಿ ನೀರು ನಾವು ಮುಚ್ಚಿಟ್ರೆ ಅವೇ ಯಾವ ಥರ ನೀರು ಒಳಗಡೆ ಶೇಖರಣೆ ಆಗಿರುತ್ತೆ, ಹಂಗಾಗಿದೆ ಅಂದಾಗ ಗಾಳಿ ಹೋಗ್ತಾ ಇಲ್ಲ ಅಂತಲೇ ಅರ್ಥ. ಈ ಥರ ಕಟ್ಟಿದ್ದೀವಿ. ಇದು ಒಂದು ಕಟ್ಟೋದು ಮಾತ್ರ ನಿಮಗೆ ತೋರಿಸಿದ್ದೀನಿ, ಆಮೇಲೆ ಕಟ್ಟಿರೋದು 3 ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಏರ್ ಲೇರಿಂಗ್ ಮಾಡಿರೋದು ಅದನ್ನು ಪೂರ್ತಿ ನನ್ನ ಗಾರ್ಡನಲ್ಲಿ ಕಟ್ಟಿರೋದು ತೋರಿಸಿದ್ದೀನಿ. ನೋಡದೇ ಇರೋರು ಹೋಗಿ ನೋಡ್ಬೋದು. ಇದರಲ್ಲೂ ಆಲ್ಮೋಸ್ಟ್ ಗೊತ್ತಾಯಿತು ಅಂದ್ಕೊಳ್ತೀನಿ ನಾನು. ಯಾಕೆಂದರೆ ಒಂದೂವರೆ ಇಂಚೆ ಗಾಯ ಮಾಡ್ಕೊಂಡು ಸುತ್ತ ಇರೋ ಚರ್ಮ ತೆಗೆದ್ಬಿಟ್ಟು ಮಾಡೋದು. ಅದರಲ್ಲಿ ನಾನು ನೀಟಾಗಿ ತೆಗೆದಿದ್ದೀನಿ. ಇದು ತುಂಬ ಹೈಟ್ ಇತ್ತು, ಗಾಳಿ ಬೇರೆ ಗಾಳಿಗೆ ಮಳೆ ಗಿಡ ಶೇಕಾಗಿ ಎಳೀತಾ ಇತ್ತಲ್ವ, ಅದರಿಂದ ನಾನು ಅಷ್ಟು ಹತ್ರದಿಂದ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ತೋರ್ಸೋಕ್ಕೆ ಸಾಧ್ಯ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಇದು ಬಗ್ತಾ ಇತ್ತು, ಗಾಳಿ ಜಾಸ್ತಿ ಇತ್ತಲ್ಲ, ಬಗ್ತಾ ಇತ್ತು. ಅದಾದಮೇಲೆ ಎಲ್ಲವಕ್ಕೂ ದಾರನೂ ಕಟ್ಬಿಟ್ಟು ಸ್ವಲ್ಪ ಸಪೋರ್ಟ್ ಮಾಡಿದ್ದೀವಿ. ನೋಡಿಸ್ತೀನಿ ನಿಮಗೆ. ಇವಾಗ ಮೂರು ಕಡೆ ಕಟ್ಟಿರೋದು ತೋರಿಸ್ತೀನಿ ನೋಡಿ. ಇವಾಗ ದಾರ ಕಟ್ಟಿ ಮೇಲ್ಗಡೆ ಅಲ್ಲೊಂದು ಕಂಬಿ ಇದೆ, ಅದಕ್ಕೆ ಕಟ್ಟಿದ್ದೀವಿ ನೋಡಿ ಎರಡು. ಆಮೇಲೆ ಇನ್ನೂ ಒಂದು ಆ ಕಡೆ ಕಟ್ಟಿದ್ದೀವಿ, ತೋರಿಸ್ತೀನಿ. ಮೂರು ತೋರಿಸಿದ್ದೀವಿ, 1 2 3. ಅಟ್ಟು ಒಂದು ಸ್ವಲ್ಪ ದೂರದಲ್ಲಿ ಮೂರು ಕಟ್ಟಿದ್ದೀವಿ. ಈ ಥರ ಕಟ್ಟಿದ್ದೀವಿ. ಇದು ಸಕ್ಸಸ್ ಆದಮೇಲೆ ಬೇಕಾದ್ರೆ ನೆಕ್ಸ್ಟು ನಿಮಗೆ ಅದರ ಅಪ್ಡೇಟ್ ಕೊಡ್ತೀನಿ ನೋಡಿ. ಆ ಕೆಳಗಡೆ ಎರಡು, ಮೇಲೊಂದು, ಈ ಥರ ಕಟ್ಟಿದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚೆನ್ನಾಗಿದೆ ಉಪಯೋಗ ಇದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ದಯವಿಟ್ಟು ನೋಡಿದವ್ರು ಒಂದು ಲೈಕ್ ಕೊಡಿ. ನಿಮ್ಮ ಲೈಕ್ ನಮಗೆ ತುಂಬ ಮುಖ್ಯ ಆಗುತ್ತೆ. ನಿಮ್ಮ ಲೈಕ್ ಕೊಡೋದ್ರಿಂದ ನಮಗೆ ಚೆನ್ನಾಗಾಗುತ್ತೆ. ಆಮೇಲೆ ಇದನ್ನು ನೋಡಿಸಿದ್ದೆ ನಿಮಗೆ. ಆಮೇಲೆ ನಮ್ಮ ತಂಗಿ ಬಂದಿದ್ಲು ಕಾಲು ನೋವಿಗೆ ಇಲ್ಲಿ ತೋರ್ಸೋಕ್ಕೆ. ಆವಾಗ ಇವು ಕೊಟ್ಬಿಟ್ಟೆ ನಾನು ಸಸಿಗಳು. ನನ್ನ ಹತ್ರ ಇರಲ್ಲ, ಯಾರನ್ನ ಬಂದು ಕೇಳಿದಾಗ ಕೊಡ್ತೀನಿ. ಅವಳ ಹತ್ರ ಇರಲಿಲ್ಲ, ಅದನ್ನೇ ಅದಕ್ಕೆ ಗುಲಾಬಿ ಗಿಡ ಅದು ತೊಗೊಂಡೋದ್ಲು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.